ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು ಮತ್ತು ನನ್ನ ಅತ್ಯಂತ ಆಪ್ತ ಜಯಣ್ಣ ಮತ್ತು ಅವರ ಸಹೋದರ ವಿಜಯಣ್ಣ ಇಬ್ಬರದು ಕೂಡ ಹುಟ್ಟುಹಬ್ಬ. ನೂರಾರು ಜನ ಮುಖಂಡರು, ಕಾರ್ಯಕರ್ತರು ಅವರಿಗೆ ಒಳ್ಳೆಯದಾಗಲಿ, ಇನ್ನೂ ಅವರ ಮುಂದಿನ ಜೀವನ ಭವ್ಯವಾಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ. ಎಂಥ ಸಂದರ್ಭದಲ್ಲೂ ಕೂಡ ಪಕ್ಷದ ಜೊತೆಯಲ್ಲಿ ನಿಷ್ಠಾವಂತನಾಗಿದ್ಕೊಂಡು ಪಕ್ಷವನ್ನು ಬೇರು ಮಟ್ಟದಿಂದ ಕಟ್ಟಿ ಅನೇಕ ಹೋರಾಟಗಳಲ್ಲಿ ಪಕ್ಷದ ವಿಚಾರದಲ್ಲಿ ನಿಷ್ಠಾವಂತನಾಗಿರ್ತಕ್ಕಂಥ ಜಯಣ್ಣ ನನ್ನ ನಂಬಿಕಸ್ಥರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ತಾರೆ. ಅವರ ಕುಟುಂಬ ನನ್ನ ಕುಟುಂಬದ ರೀತಿಯಲ್ಲೇನೆ. ಹೀಗೆ ಅಂತಲ್ಲ, ಇಡೀ ನನ್ನ ಕ್ಷೇತ್ರದ ಕಾರ್ಯಕರ್ತರು ನಾವೆಲ್ಲ ಒಂದು ತಾಯಿಯ ಮಕ್ಕಳ ರೀತಿಯಲ್ಲಿ ಅವತ್ತಿಂದ ಇದ್ದೀವಿ. ನಾವು ಸಣ್ಣ ಪುಟ್ಟ ಏನೇ ಇದ್ರು ಕೂಡ ಒಂದು ತಾಯಿಯ ಮಕ್ಕಳ ರೀತಿಯಲ್ಲಿ. ಈ ಥರದ ಒಂದು ವಿಶ್ವಾಸ, ಆತ್ಮೀಯತೆ ಬಹುಶಃ ಬೇರೆ ಎಲ್ಲೂ ಕೂಡ ನಮ್ಮ ಕ್ಷೇತ್ರದಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಆ ವಿಶ್ವಾಸವನ್ನ ಜಯಣ್ಣವರು ಮತ್ತು ಅವ್ರ ಕುಟುಂಬದವರು ಉಳಿಸ್ಕೊಂಡಿದ್ದಾರೆ, ಕಾರ್ಯಕರ್ತರ ವಿಶ್ವಾಸ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಸರ್, ನಾಳೆ ಬಿಜೆಪಿಯಿಂದ ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿದ್ದೀರಾ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಥರ ಸಿದ್ಧತೆಗಳು ನಡೀತಾ ಇದೆ ಸರ್?
ಈಗಾಗಲೇ ಸಭೆಗಳನ್ನು ಕರೆದು ಪ್ರತಿ ಬೂತಿಂದ ಐದು ಜನ ಬರಬೇಕು ಅಂತ ಹೇಳಿ, ಒಂದು ವೆಹಿಕಲ್ಲು ಮತ್ತು ಐದು ಜನ, ಅಂದರೆ ನಾನ್ನೂರು ಬೂತ್ ಇದೆ, ಸಾವಿರದ ಇನ್ನೂರವರೆಗೂ ಕೂಡ ಬರ್ತಾರೆ, ಇನ್ನು ಅದಕ್ಕಿಂತಲೂ ಜಾಸ್ತಿ ಬರ್ತಾರೆ. ನಾವೆಲ್ಲ ಕೂಡ ಭಾನುವಾರ ಯಲಹಂಕ ಕ್ಷೇತ್ರದ ಕಾರ್ಯಕರ್ತರ ಪಾದಯಾತ್ರೆ ಇರೋದ್ರಿಂದ ನಾವು ಒಂಬತ್ತುವರೆಗೆ ಮಾಧವರ ನೈಸ್ ಗ್ರೌಂಡಲ್ಲಿ ಎಲ್ಲ ವೆಹಿಕಲ್ ಸೇರ್ಕೊತೀವಿ. ಅಲ್ಲಿಂದ ಹೊರಟು ರಾಮನಗರದಿಂದ ಹನ್ನೆರಡು ಕಿಲೋಮೀಟರ್ ಮಾತ್ರ ನಮ್ಮದು ಯಲಹಂಕಕ್ಕೆ ನಡೆಯಕ್ಕೆ ಕೊಟ್ಟವ್ರೆ. ನಾವೆಲ್ಲ ಕಾರ್ಯಕರ್ತರು ಕೂಡ ಈ ಕಾಂಗ್ರೆಸ್ ಸರ್ಕಾರದ ಈ ಭ್ರಷ್ಟಾಚಾರವನ್ನು ವಿರೋಧಿಸಿ ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸ್ತೀವಿ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.